ಜೋ ಟಾಟಾ ತಗಡ ಟಾಟಾ ತಗಡ ಟಾಟಾ ತಗಡ ಹೋ ಹೋ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮೆಟ್ಟ, ಬದುಕಿದ ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದ ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಈ ದಿವಸ ನನ್ನ ಹೆಂಡತಿ ಚಡ್ಡಿ ಚಿಕ್ಕಣ್ಣ ಚಡ್ಡಿ ಚಿಕ್ಕಣ್ಣ ಅಂತಿದ್ಲು. ಈ ದಿವಸ ಇವಾಗ ಹೆಂಗ್ ಬಿಡ್ತಿರ್ತಾಳೆ ನೋಡೇ ಬಿಡ್ತೀನಿ. ಕಾಶಿನ ಸ್ನಾನ ಮಾಡು, ಕಪಿಲ ಸುತ್ತಿ ನೋಡು, ಗಗನ ಗುಂಡಿ ಒಡೆಯ ನಂದು ಕೂಗಿ ಹಾಡು. ಅಜಂತ ಎಲ್ಲರನ್ನ ಬಡಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಜನೋತ್ಸುಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಅಲ್ಲ, ಬೆಳಗಿಲಿಂದ ಹುಡ್ಕಕತ್ತಿ ನನ್ನ ಗಂಡನ್ನ, ಒಟ್ಟ ನನ್ನ ಕಣ್ಣಿಗೆ ಬೀಳುವಲ್ಲ. ಎಲ್ಲಿ ಹೋಗ್ಯಾನ ಏನ, ನನ್ನ ಕೈಯಾಗ ಸಿಗ್ಬೇಕು ಇವತ್ತು, ಮಾಡ್ತೀನಿ ಅವಂಗ. ವಾ, ಯಾರ ದೊಡ್ಡ ಸಾಹೇಬ್ರು ನಿಂತಂಗಾಗ್ಯಾರ. ಇವ್ರನ್ನ ಕೇಳಿದ್ರೆ ನನ್ನ ಗಂಡನ ಪತ್ತೆ ಹತ್ತಿದ್ರೆ ಹತ್ಬೋದು. ರೀ ಸಾಹೇಬ್ರ, ಸಾಹೇಬ್ರ, ಈ ಗಾಡಿ ನೋಡಿದ್ರ ಬಾಡಿ ನಮ್ದನಂಗ್ ಕಾಣಿಸುತ್ತ. ಸಾಹೇಬ್ರ, ಸ್ವಲ್ಪ ನಿಮ್ ಮುಖ ತೋರಿಸ್ತೀರಾ?
ಕೊಳ್ಳಕ್ಕೊಂದೂರು ತರಮಾಗೆ ಒಂದೂರು, ಮಲ್ಗಾಕೆ ಕುಂತಾಯಿ ಮಂಚ, ಕೈ ಹಿಡ್ಕೊಂಡು ನಂಜಿ ನಗನಗ್ತ ಉಪ್ಪು ಗಂಜಿ ಕೊಟ್ಟಾಯ್ತು ರಸ್ಕ.
ಏನಿದು ನಿನ್ನ ಆಕಾರ?
This is all India English system. Kannada knows only English.
ಬರೀ ಇಂಗ್ಲೀಷಾ?
Yeah.
ಹಾಗಾದ್ರೆ ಇಂಗ್ಲೀಷ್ನಾಗ ಇದಕ್ಕೇನಂತಾರ?
ಟೊಕ್ಕೀಸ್.
ಇದಕ್ಕೇನಂತಾರ?
ಚಸ್ಮಾಸ್.
ಇದಕ್ಕೇನಂತಾರ?
ಅದಕ್ಕೆ ಜರ್ಕಿನ್ಸ್.
ಇದು?
ಅದು ಶರ್ಟ್ಸ್.
ಇದು?
ಅದು ಪ್ಯಾಂಟ್ಸ್.
ಇದೇನು ನೋಡು.
ಅದು ಟ್ವೈಸ್. ಏ.
ಬಿಸಿಲ್ದಾಗ ಜಂಪರ್ ಒಗೆದು ಒಣಗಾಕಿನಿ ಕಾಣಿಸುವಲ್ತಂತೀನಿ. ಇದ್ರ ಅಕ್ಕರು ಬಂದ್ರೆ ಟಾಯ್ಸ್ ಅಂತೀಯ, ಟಾಯ್ಸು. ಬರೀ ಇಂಗ್ಲೀಷಾ?
ಹ್ಮ್.
ನಿನಗೊಂದ ಬರುತ್ತೇನು? ನನಗೂ ಬರುತ್ತಾ? ಹೇಳ. ಹಣಿ, ಕಣ್ಣಾಸ್, ಮೂಗಾಸ್, ಬಾಯಿ, ಗಂಟ್ಲಾಸ್, ಎದಿ, ಹೊಟ್ಟಿ.
ನಿನ್ ತಲೆಗೆ ಇಳಿಬೇಡ, ಹೊಟ್ಟೆಗೆ ಬಂದ್ ಮಾಡ್ಬಿಡು.
ಯಾಕ? ಬರೀ ಇಂಗ್ಲೀಷಾ? ಹಾಗಾದ್ರೆ ಇಂಗ್ಲೀಷ್ನಾಗ ನಿಮ್ಮ ಅವನ ಅಪ್ಪನ ತಂಗಿ ಮಗಳ ಗಂಡನ ಹೆಂಡತಿಗೆ ಏನಂತ?
ಅವನಪ್ಪ ತಂಗಿ ಮಗಳು ಮಗಳೂಸ್ ಅಂತಾರೆ. This is English.
ಹೌದಾ?
ಹಾ. ಏ, ಅಪ್ಪರು ಬರ್ತಾ ಇದ್ದಾರೆ, ಅಪ್ಪರು. ನಿನಗೊಂದು ವಿಚಾರ ಗೊತ್ತಾ? ನಮ್ಮ ಮನೆ ನನಗೊಂದು ವಿಚಾರ ಗೊತ್ತಾ?
ನಾ
ಸರಸ್ವತವ ಇಲ್ಲ ಸರಸ್ವತವ ಆ ಗುರುಜಪ್ಪನ ಜೊತೆ ಓಡಿಗಳೈತ್ ನೋಡ.
ಹಾಂ, ನಮ್ಮನೆ ಸುದ್ದಿನೇ ಬೇರೆ ಐತೆ.
ಏನದು?
ಮನೆಯಲ್ಲಿ ಸರಸ್ವತ ಒಬ್ಬರೇ ಇದ್ದಂತೆ.
ಹಾ,
ಸಮಯ ನೋಡಿ ಮುದೋಡಿ ನಮ್ಮ ಚಿಕ್ಕಪ್ಪ ಬಲಾತ್ಕಾರ ಮಾಡಕೋದಂತೆ. ಆವಾಗ ಗುರುರಾಜಬ್ರು ಬಂದು ಬಚಾವ್ ಮಾಡಿ ಕರ್ಕೊಂಡೋಗಿ ಅವ್ರ ಮನೇಲಿ ಮಾಡ್ಕೊಂಡಿದ್ರೆ ಇದು ನಮ್ಮೋಣಿ ಸುದ್ದಿ.
ಬಿಡ, ಕಣ ಕಣ ಮುದುಕ ಅದೇನ್ ಹೇರಿ ಹೋಗ್ತತಿ.
ಮುದ್ಕ ಮುದ್ಕ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಈಗಿನ ಕಾಲ ಮುದುಕದಿರು ಮುಸುಕಿನಾಗ ಎಲ್ಲ ಮುಗಿಸ್ಬಿಡ್ತಾರೆ. ಇನ್ನು ಹುಡುಗರು ನಾವು ಬಚಾವ್ ಆಗುತ್ತೆ, ಮುದುಕ ನಂಬರ್ ಡೇಂಜರ್. ಮಗಳೇ ಮಗಳೇ ಅಂತ ಸೋರ್ತಾ ಇರ್ತಾರೆ ಗೊತ್ತಾ?
ಅಲ್ಲ, ಮೊನ್ನೆ ಬಿಜಾಪುರಕ್ಕೆ ಹೋಗಿ ಅಲ್ಲಿ ಸೆಟ್ ಹಾಕ್ಸ್ಕೊಂಡ್ ಬಂದನ ಅವೇನು?
ಹಲ್ ಕಟ್ಟಿಸ್ಕೊಂಡೆ ಹಲ್ ಕಟ್ ಕೆಲಸ ಮಾಡ್ತಾರೆ ಕಣ. ಹುಣಸೆ ಮರ ಮಪ್ಪ ಅಂದ್ರೆ ಹುಳಿ ಮಪ್ಪೇನೆ ಮುದಿ ಚಪ್ಪಳ ಸ್ಟ್ರಾಂಗು, ಏನು ಮಾಡೋಕ್ಕಾಗಲ್ಲ. ನಾ ಹೇಳಿದೆ ಬರಾಬರಿ.
ಇಲ್ಲ, ನಾ ಹೇಳಿದ್ ಬರೋಬರಿ.
ಹಾಂ, ಅಪ್ಪರ್ ಬರ್ತಾ ಇದ್ದಾರೆ. ಮೇರಾ ಜೂತಾ ಹೈ ಜಪಾನಿ, ये पतलू इंग्लिश, सर पे लाल टोपी रूसी, फिर भी दिल है हिंदुस्तान। मेरा जूता है जापानी, ये पतलू इंग्लिश, सर पे लाल टोपी रूसी, फिर भी दिल है हिंदुस्तान। मेरा जूता है जापान। निकल पड़ी है खुली सड़क पे अपना सीना दानी, अपना सीना दानी। चलना सिंह की कहानी, रुकना मौत की निशान, सर पे लाल टोपी। Good morning, good morning.
ಏ ಅವಿವೇಕಿ, ಗುಡ್ ಮಾರ್ನಿಂಗ್ ಅಂತ ಹೇಳು.
ಅದೇ ಅದೇ good morning, good morning.
ಏನಿದು ಡ್ರೆಸ್?
ಇದು ಅವರು ಲಾಂಡ್ರಿ ಕೂಡ ಕೇಳಿದ್ರು, ನಿಮ್ಮದೇ ಬೆಡ್ಸು.
ಹಾ,
ಅದಕ್ಕೆ ಹಾಕೊಂಡು ಹಂಗೆ ಬಸ್ ಸ್ಟೇಷನ್ ಬಂದ್ರು, ರೈಲ್ವೆ ಸ್ಟೇಷನ್ಗೆ
ಏ ಡ್ರೆಸ್ ಸೂಪರ್ ಆಗಿದೆ. ಈ ಡ್ರೆಸ್ ನೀನು ತಗೊಂಡ್ಬಿಡು. ಇರ್ಲಿ, ಸ್ಟೇಷನ್ಗೆ ಯಾಕೆ ಬರ್ಲಿಲ್ಲ?
ಬಂದಿದ್ದಲ್ಲ.
ಮತ್ ನಾನು ಬರೋತನ ಯಾಕೆ ನಿಲ್ಲಿಲ್ಲ?
ಬಂದು ಸ್ಟೇಷನ್ ಮಾಸ್ಟರ್ ಕೇಳಿದೆ, ಗಾಡಿ ಏಟೊತ್ತು ಬರುತ್ತಪ್ಪ ಅಂತ ಹೇಳಿದಕ್ಕೆ ಇನ್ನೂ 2 ವರ್ಷ ತಡ ಆಗುತ್ತಪ್ಪ ಅಂದರು.
ಏನಂತ ಕೇಳಿದೆ? ಏನಂತ ಹೇಳಿದ್ರು?
ಗಾಡಿ ಏಟೊತ್ತು ಬರುತ್ತೆ ಅಂತ ಕೇಳಿದಾಗ ಇನ್ನೂ 2 ವರ್ಷ 2 ವರ್ಷ ಆಗುತ್ತೆ ಅಂದರು.
ಏ 2 ಅವರ್ಸ್ ಅಲ್ಲೋ, 2 ಅವರ್ಸ್ ಅಂತ ಹೇಳಿದಾರೆ.
2 ವರ್ಷ.
ಅಂದ್ರೆ 2 ತಾಸು, 2 ತಾಸು 2 ಗಂಟೆ ಅಂತ ಹೇಳಿದಾರೋ, 2 ಅವರ್ಸ್ ಅಂತ ಹೇಳಿದ್ದಾರೆ.
ಅದೇ 2 ವರ್ಷ ಅಲ್ಲ ಅಂದ್ರೆ ಅದು 2 ವರ್ಷ ಅಂದ್ರೆ 2 ಗಂಟೆ ಅಂತ.
ಏ, ಅದು ಬಂದಿತ್ತಾ?
ಅದು ಬಂದಿತ್ತ?
ಏನ್ ಬಂದಿತ್ತು?
ಏನು
ಅದ ಫೋನ್ ಫೋನು
ಅದೇ ಫೋನು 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 ಏನದು
ಏನು ಫೋನ್?
ಫೋನ, ನಿಮ್ಮ ಅವನ ಫೋನು.
ಫೋನು ನಿಮ್ಮ
ಯಾಕೋ
ಅದೇ ಪರ ಮನ್ಯಾಗ ಐತಲ್ರಿ, ಬಾಯಾಗ ಇಟ್ಕೊಂಡು ಕಿವ್ಯಾಗ ಮಾತಾಡ್ತಾರಲ್ಲ, ಅದು ಯಾವ್ದ್ರಿ ಅದು?
ಟೆಲಿಫೋನು.
ಟೆಲಿಫೋನ್.
ಹಾ
ಅದು ಬಂದಿತ್ತು. ಬಂದ ತಕ್ಷಣ ಎತ್ಕೊಂಡ್ರು.
ಹಾ, ಏನಂತ?
ಅದೇನು ಅನ್ಬೇಕ್ರಿ, ಹಲ್ವಾ ಹಲ್ವಾ ಅಂತ.
ಹಾ
ನಾನು ತಿಂದು ಭಾಳ ದಿವಸ ಆಗಿದೆ, ಒಂದು 2 kg ಕಳ್ಸಪ್ಪ ಅಂದೆ.
ಹಾ
ಅದಕ್ಕೆ ಅದು ಉಪ್ಪಿಟ್ಟು ಬೈಸ್ಕಲ್ಲಂತು ಕಡೆಗೆ ಮಡಗ್ಬಿಡು ಅಂದರು.
ಹಾ ಹಾ.
ಎಲ್ಲಿ ಮಡಗ್ಲಿ ಅಂದರೆ, ಎಲ್ಲಿ ಎತ್ತಿದೋ ಅಲ್ಲಿ ಮಡಗ್ಬಿಡಪ್ಪ ಅಂದರು.
ಏ ಅವಿವೇಕಿ, ಹಲ್ವಾ ಅಲ್ಲದು, ಹಲೋ ಅಂತ ಫೋನ್ನಲ್ಲಿ ಮಾತಾಡ್ತಕ್ಕಂಥ ಪದ್ಧತಿ ಅದು.
ಹ್ಞೂ, ಅದೇನೋ ಬೈತಲ್ಲ ಉಪ್ಪಿಟ್ಟು ಬೈಸ್ಕಲ್ ಅಂತ
ಆಮೇಲೆ ನೀನು ಬೈದಿದ್ದಾರೆ, ಉಪ್ಪಿಟ್ಟಲ್ಲ ಸ್ಟುಪಿಟ್ ರಾಸ್ಕಲ್ ಅಂತ ಬೈದಿದ್ದಾರೆ ನಿನ್ನ.
ಬೈದಿದ್ದಂದ್ರೆ, ಏ ಚಂದ ಬೈತಾರೆ ಬಿಡ್ರಿ ಇಂಗ್ಲೀಷಲ್ಲಿ.
ಆ ಗುಂಡ, ಯಾವ್ದು ಗಾಡಿ?
ಹಾಂ, ಯಾವುದು ಇದಾ?
ಹಾ,
ಇದು ನಮ್ದು ಹಳೆ ಗಾಡಿ, ನಮ್ಮದು ಸ್ವಂತದ ಗಾಡಿ,
ಹೌದಾ? ಮಾಡ್ಲು
2006.
ಲೇಲ್ಯಾಂಡ್.
ಟೈರು?
ಡನ್ಲಪ್.
ಟ್ಯೂಬು? ಯಾಕೋ?
ಏನಂದ್ರಲ್ಲ?
ಟ್ಯೂಬು.
ಅದು ಹಾಕಿಲ್ಲ ಬಿಡ್ರಿ, ಬರೀ ಟೈರ್ ಬಡ್ಕ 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 ಅಂತ ಒಂದು ಗಾಡಿ.
ಆ ಗುಂಡ, ಇದಕ್ಕೆ ಡೀಸೆಲ್ ಪೆಟ್ರೋಲ?
ಎರಡರಾಗ ಓಡ್ತಿತ್ತು, ಬೆಲೆ ಜಾಸ್ತಿ ಆಯ್ತು ಅಂತ ಚಿಮಣಿ ಎಣ್ಣೆ ನೋಡಕತ್ತೈತೆ.
ಹಾ, ಯಾರು ಅಂತ ಹೇಳು.
ಇದು ನಮ್ಮ ಪೈಪ್ ಅಪ್ಪರೇ.
ಪೈಪ್. ಓಹೋ, ಹೆಂಡತಿ ತಮ್ಮ ಭಾಷೆಯಲ್ಲಿ ಪೈಪು ಅಂತೀರಿ, ಗಂಡಿಗೆ ಏನಂತೀರಿ?
ನಮ್ಮ ಅಕ್ಕನ ಮಗ ಪೈಪು. ಜನರೇಟರ್.
ಏಯ್, ಇರ್ಲಿ, ಮಕ್ಕಳು ಮರಿ ಆಗಿದಾವ?
ಇಲ್ಲ ರೀ, ಮದುವೆ ಮಾಡ್ಕೊಂಡು ಸುಮಾರು ವರ್ಷ ಆಯ್ತು, ಮಕ್ಕಳಾಗ್ತಾ ಇಲ್ಲ, ಮಕ್ಕಳಾಗಿಲ್ಲ.
ಆಗಿಲ್ಲ.
ಅಕ್ಕಪಕ್ಕದಲ್ಲಿ ಎಲ್ರಿಗಾಗಿದೆ, ನಮ್ಗಾಗ್ತಾ ಇಲ್ಲ.
ನಾನ್ ಕೇಳಿದ ಅಕ್ಕಪಕ್ಕ ಅಲ್ಲೋ, ನಿನಗಾಗಿದಾವ ಏನಂತ ಕೇಳಿದೆ.
ಆಗ್ತಿಲ್ಲ, ಆಗ್ತಿಲ್ಲ.
ಗುಂಡ, ಹಾಗಾದ್ರೆ ಇವತ್ತೊಂದು ಕೆಲಸ ಮಾಡು.
ಹಾಂ,
ಇವತ್ತು ರಾತ್ರಿ ನಿನ್ನ ಹೆಂಡತಿ ನಮ್ಮ ಮನೆಗೆ ಕಳಿಸು.
ಇವತ್ತು ರಾತ್ರಿ ನಾನು ಹೆಂಡ್ತಿನ ನಿಮ್ಮ ಮನೆ ಕಳ್ಸ್ಕೊಡ್ಲ, ಮಕ್ಕಳು ಮಾಡಿ ಕಳಿಸ್ತೀರಾ?
ಕಳಿಸು ಕಳಿಸು. ಏ, ಏನು ಅಪಾರ್ಥ ಮಾತಾಡೋದೇನು?
ಮತ್ತೆ ಎಷ್ಟು ವರ್ಷ ಆಯ್ತು ಮಕ್ಕಳು ಮದುವೆ ಆಗಿಲ್ವಾ? ಇನ್ನೂ ಮಾಡಿಲ್ಲ. ಇವತ್ತು ರಾತ್ರಿ ನೀನು ಹೆಂಡ್ತಿನ ಮನೆ ಕಳಿಸ್ಕೊಡೋದು ಏನು ತಿಳ್ಕೊಬೇಕ್ರಿ ಮಂದಿ?
ಏ ಅವಿವೇಕಿ, ನೋಡು, ಹೊಸದಾಗಿ ಮದುವೆ ಆಗಿದೆ, ಆ ಮನೇಲಿ ಸರಸ್ವತಿ ಒಬ್ಬಳೇ ಇರ್ತಾಳೆ, ಏನಾದ್ರೂ ಪ್ರೆಸೆಂಟೇಶನ್ ಕೊಟ್ಟು ಕಳಿಸ್ತಾಳೆ ಅಂತ ಹೇಳಿದೆ.
ಹಾಂ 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 ನನ್ನ ಹೆಂಡ್ತಿ ನಿಮ್ಮ ಮನೆಗೆ ಬಂದರೆ ಸರಸ್ವತ ಅವರು ಇಬ್ಬರು ಸೇರಿಕೊಂಡು ನನ್ನ ಹೆಂಡ್ತಿಗೆ ಪ್ರೆಗ್ನೆಂಟೇಷನ್ ಮಾಡ್ತಾರೆ.
ಹಾ, ಕರೆಕ್ಟ್. ಏ ಪುಣ್ಯಾತ್ಮ, ಅಚ್ಚ ಕನ್ನಡದಲ್ಲಿ ಉಡುಗೊರೆ ಅಂತ ಹೇಳ್ಬಿಡು.
ಪ್ರೆಗ್ನೆಂಟೇಷನ್. ಹಾಂ, ಹುಡುಗರೇ ಹುಡುಗರೇ.
ಇರ್ಲಿ, ಸ್ಟೇಷನ್ಗೆ ಹೋಗಿ ಲಗೇಜ್ ತಗೊಂಡು ಬಾ ಬೇಗ.
ಹಾಂ,
ಹಾ.
ಏ ಯಾರವರು?
ಏ ಅವರೇ ಬಸವರಾಜಪ್ಪರು, ಸರಸ್ವತ ಅವ್ರ ಗಂಡ.
ಅಯ್ಯ ಅಪ್ಪರ ಅಪ್ಪರ ಅಪ್ಪರ.
ಅತ್ತೆ ಅತ್ತೆ ಅತ್ತೆ.
ಅದ ಸರಸ್ವತ ಓಡೋ ಸುದ್ದಿ ಹೇಳಕ್ ಹೊಂಟಿದ್ದೆ.
ನಿಮ್ಮವನು ಒಂದೇ ಒಂದು ಕೊಡಬಾರ್ದು, ಕೊಟ್ಬಿಟ್ರೆ ಇಡಬಾರ್ದ ಇಟ್ಬಿಡ್ತಾರೆ. ಈಗ ತಾನೇ ಊರಿಗೆ ಬಂದಿದ್ರೆ ಆಗ್ಲೇ ತಲೆ ಕಟ್ಟ ಬಂತು. ಏನು ಮನೆಗೆ ಹೋದ ವಿಚಾರ ಗೊತ್ತಾಗ್ತದೆ, ನಮಗೂ ಖುಷಿ ಬಂದಿದೆ. ಹೋಗ್ಯಪ್ಪ.